ಫೋಟೋ ತೆಗಿತೇನ ಕುಣ್ತೇವ ನಾಲ್ಕು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ ನೋಡ್ರಿ.
ಈ ಕಡೆ ಬರ್ರಿ.
ಇವತ್ತು ನಮ್ಮ ಆಶ್ರಮದಲ್ಲಿ ಗುರು ಪೂರ್ಣಿಮೆಯ ನಿಮಿತ್ತವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದು ಹೇಗೆ ಗುರು ಪೂರ್ಣಿಮಾ ಅಂತಂದರೆ ಶ್ರೇಷ್ಠವಾಗಿರ್ತಕ್ಕಂತಹ ಇವತ್ತು ವ್ಯಾಸರ ಪೂರ್ಣಿಮಾ ಅಂತ ಹೇಳಬಹುದು. ಅಂದರೆ ಎಲ್ಲ ಗುರುಗಳಿಗೆ ಒಂದು ಅಕ್ಷರ ಕಲಿಸಿದ ಮಾತ್ರದಿಂದಲೇ ಅವರು ಗುರುಗಳಾಗ್ತಾ ಇದ್ದಾರೆ.
ಇದೇನಿಲ್ಲ ಹಂಗೆ ಎಲ್ಲಿ ಬಿಡಾಕತ್ತಿಲ್ಲ. ಈ ಗುರು ಪೂರ್ಣಿಮಾ ಕಾರ್ಯಕ್ರಮ ಮಾಡಾಕತ್ತೀರಿ, ಅದಕ್ಕೆ ಗುರುವಿನ ಮಠದಾಗ ಸೇವೆ ಮಾಡತ್ತಾರಲ್ಲ.
ಅಂದರೆ ಎಷ್ಟು ಏನೇ ಕಲಿಸಲಿ ಅವರು ಗುರುಗಳೇ. ಆದರೆ ಅಂತಹ ಗುರುವಿನ ಪೂರ್ಣಿಮೆಯನ್ನು ಇವತ್ತು ನಾವು ನೀವೆಲ್ಲರೂ ಮಾಡೋಣ.
ಹ್ಞೂ
ನೋಡ್ರಿ, ಇಲ್ಲಿ
ಮಾತಾಡ್ರಿ ಏನಾರ, ಸುಮ್ಮನೆ ಆದ್ರಿ ಅಲ್ವಾ ವಿಡಿಯೋ ಬರೋಣ.
ಏನೆಲ್ಲ ಮಾಡ್ತಾ ಇದ್ದಾರೆ ನೋಡಿ ಬನ್ನಿ.
ನಿಮ್ಗ ನಾ ಇದನ್ ಬಿಡಾಕರಿ ಇಡಿಯೋ ಅಂತ ನಾವ್ ಅಣ್ಣಾತವ್ರಿ.
ಅದನ್ನ ಹೇಳ್ರಿ, ಮಾತಾಡ್ರಿ.
ಹ್ಞೂನ್ರಿ,
ವಿಡಿಯೋ ಮಾಡಾಕತ್ತೀವಿ ಸಿದ್ಧಾರೂಢ.
ಇಳಿಯ ಮಾಡಾತೀರಿ.
ಹ್ಞೂ
ನೋಡ್ರಿ, ಇವತ್ತು ಬೆಳಿಗ್ಗೆ ಎಷ್ಟಾಗಿದೆ ಅಂದರೆ 11 ಗಂಟೆ ಆಗಿದೆ ಇವಾಗ.
ಆದಷ್ಟು ಭಕ್ತಿ ಭಕ್ತನ ಮಾಡೋದ್ರೇಟ ಎಷ್ಟ್ ಶಕ್ತಿ ಭಗವಂತ ಕೊಡ್ತಾನ ಅಷ್ಟ್ ಮಾಡ್ಬಿಡೋದ್ರಿ.
ಹಾಂ, ಮಾಡೋದು.
ಇವತ್ತು ರವಿವಾರ. ಕೊಣ್ಣೂರಿಂದ ಭಕ್ತರು ಬಂದಿದ್ದಾರೆ, ಚಪಾತಿ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಇಲ್ಲಿ ಹಿಂದ್ಗಡೆ ಇಲ್ಲಿ
ಇಲ್ಲಿ ಏನೇನು ಮಾಡ್ರಿ? ಹುಗ್ಗಿ ಮಾಡ್ರಿ.
ಇಲ್ಲಿ ಹುಗ್ಗಿ ಮಾಡಿದವ್ರಿ, ಅನ್ನ ಮಾಡಿದವ್ರಿ, ಸಾರು
ಒಬ್ಬರು
ತಯಾರಾಗೈತಲ್ಲ,
ಮಾಡಿದವು.
ಎಲೆ ಪುಟ ಮಾಡಿ ಅಡುಗೆ ಮಾಡ್ಲಿಕ್ಕೆ ಹತ್ತಿದ್ದಾರೆ ನೋಡಿ.
ತಯಾರಾಗಿದೆ. ಇದೇನು ಹುಗ್ಗಿನಾ?
ತೋರ್ಸಾಕತ್ತಾಳ ನೋಡ್ರಿ ನಮ್ಮವ್ವ. ಹುಗ್ಗಿ ಮಾಡಿದ್ದಾರೆ, ಅಂದರೆ ಪಾಯಸ
ಹಾಂ, ಇದು ಸಾರಾ?
ಪಾಯಸ ಮಾಡಿದ್ದಾರೆ.
ಹಾ, ಸಾರು
ಅನ್ನ, ಸಾರು, ಚಪಾತಿ,
ಸಾರು
ರೈಸ್
ಎರಡು ಥರ ಪಲ್ಯ
ತೆಗಿಬೇಕ್ರಿ ಅದನ್ನೆಲ್ಲ.
ಏನು ತೆಗೆದು ತೋರಿಸ್ರಿ ಇಷ್ಟ.
ಮಾಡಿದ್ದಾರೆ. ಇದಾದ ತಕ್ಷಣವೇ ಏನಾಗುತ್ತೆ ಅಂತಂದರೆ ಅಪ್ಪಾಜಿಯವರಿಂದ ಅಂದರೆ ಪ್ರವಚನ ಕಾರ್ಯಕ್ರಮ.
ಹಾಂ, ಇದು ಪಲ್ಯ ಏನು? ಪೊಟ್ಯಾಟೊ, ಬದ್ನಿಕಾಯಿ
ಪ್ರವಚನ ಕಾರ್ಯಕ್ರಮ ಆದ ಮೇಲೆ ಅವರ ಪಾದಪೂಜೆ, ಸ್ತೋತ್ರ, ಮಂಗಳಾರತಿ ಅನ್ನತಕ್ಕಂಥದ್ದು ಮಾಡ್ತಾ ಇದ್ದಾರೆ.
ಕೇಳ್ತೀವಿ. ಬದ್ನಿಕಾಯಿ ಪಲ್ಯ ಮುಚ್ಚಿ ಮುಚ್ಚಿಬಿಡಿ, ಮುಚ್ಚಿ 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 ಮುಚ್ಚಿ. ಇದು ಸಾಂಬಾರು
ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅವರೆಲ್ಲ ಪ್ಲೀಸ್ ಸಪೋರ್ಟ್ ಮಾಡಿ. ಪ್ರತಿನಿತ್ಯ ಈ ವಿಡಿಯೋನ ನೋಡಿ ಲೈಕ್ ಮಾಡಿ. ಅಂದರೆ ಒಂದು ಲೈಕ್ ಮಾಡೋದ್ರಿಂದ ನಮಗೆ ಕೂಡ ಪ್ರೋತ್ಸಾಹ ಸಿಗುತ್ತೆ ನಿಮ್ಮಿಂದ. ಯಾಕೆ ಅಂತಂದರೆ ಈ ವಿಡಿಯೋವನ್ನು ಯಾರ್ಯಾರು ನೋಡ್ತೀರಲ್ಲ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಒಂದು ಮಾಡಿಕೊಂಡು ನೋಡಿದ್ರಿ ಅಂತಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋನ ನಿಮಗೆ ಎಲ್ಲರಿಗಿಂತ ಮೊದಲೇ ಬಂದು ಸೇರ್ತವೆ.
ನೋಡಿ.
ನೋಡಿ, ಇಲ್ಲೇ ಹೊರಗಡೆ ಬಂದಾಗ ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ವೇದಿಕೆಯನ್ನು.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿನ್ನಿಂದ. ಸಿದ್ಧಾರೂಢ ಎಂತವ ಇದ್ದದ್ದು ಇದ್ದಂಗ ಹೇಳಾವ.
ಪ್ಲೀಸ್ ನೋಡಿ
ಸಿದ್ಧಾರೂಢ ಎಂತವ
ನೋಡ್ರಿ, ಇಲ್ಲಿ ಈಚೆ ಕಡೆ ಏನು ಕೂತಿದ್ದಾರಲ್ವಾ
ಸಿದ್ಧಾರೂಢ ಎಂತವ ಇದ್ದದ್ದು ಇದ್ದಂಗ ತಿಳಿಸಾವ.
ಅವರು ನಮ್ಮ ಅಪ್ಪಾಜಿಯವರು. ಈಚೆ ಕಡೆ ಕೂತವರು ಯಾರಪ್ಪ ಅಂದರೆ ಅವರು ಹೆಸರೇನೋ ಬರ್ತಾ ಇಲ್ಲ ಬಿಡಿ, ವಿದ್ಯಾನಂದ ಅಪ್ಪಾಜಿಯವರು ಅಂತ ಹೇಳಿ.
ಇದ್ದದ್ದ ಇದ್ದಂಗ ತಿಳಿಸಾವ, ನಮ್ಮನ್ನ ಉದ್ಧಾರ ಮಾಡಾವ.
ಈಚೆ ಕಡೆ ಕೆಂಪು ಕಲರ್, ಅತಿ ಇದೊಂದು ಕಲರ್ ಪೇಟ ಸುತ್ಕೊಂಡಿದ್ದಾರಲ್ಲ ಅವರು ನಮ್ಮ ಅಪ್ಪಾಜಿಯವರು.
ಸಿದ್ಧಾರೂಢರ ಮೂರ್ತಿ ಜಗತ್ತಿಗೆಲ್ಲ ಕೀರ್ತಿ.
ನೋಡ್ರಿ ಎಷ್ಟೆಲ್ಲ ಜನ ಬಂದಿದೆ ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ. ಎಲ್ಲ ಪರಸ್ಥಳದಿಂದ ಬಂದಿರತಕ್ಕಂಥ ಭಕ್ತಾದಿಗಳು.
ಸಿದ್ಧಾರೂಢರ ಭಜನ ಮಾಡಿದವರ ಭವಹರಣ.
ಯಾರಾದರೂ ಈ ವಿಡಿಯೋ ಇಷ್ಟ ಆದರೆ, ಯಾಕಂದರೆ ಈ ಘಟಪ್ರದವರಾಗಿದ್ದರೆ, ಗೋಕಾಕದವರಾಗಿದ್ದರೆ, ಯಾರಾದರೂ ಈ ಅಪ್ಪಾಜಿಯವ್ರ ಪರಿಚಯ ಇದ್ದರೆ, ಈ ಅಂದರೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ಭಕ್ತಾದಿಗಳಂದ್ರೆ ಒಬ್ಬರಾದರೂ ನಿಮಗೆ ಪರಿಚಯ ಇದ್ದರೆ, ಅಂದರೆ ಪ್ರಚಾರ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡ್ರಿ ಇಲ್ಲಿ ಈಗಾಗಲೇ ಅಪ್ಪಾಜಿಯವರ
ಸಿದ್ಧಾರೂಢರ ಶಾಸ್ತ್ರ ಕೇಳಿದವರು ಪವಿತ್ರ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿನ್ನಿಂದ.
ಪಾದ ಪೂಜೆ ನಡೀತಾ ಇದೆ.
ಸಿದ್ಧಾರೂಢ ಅಂತವರೆನ್ನುವ ಅಪರೂಪ. ಸಿದ್ಧಾರೂಢ
ನೋಡ್ರಿ ಈಗ ಪ್ರವಚನ ಮುಗೀತು. ಅಂದರೆ ಪ್ರವಚನದ ವಿಡಿಯೋನ ಮಾಡಿದ್ದೀನಿ, ಬಟ್ ಇದ್ರೊಳಗೆ ಸೇರಿಸ್ತಾ ಇಲ್ಲ, ಯಾಕೆಂದರೆ ವಿಡಿಯೋ ಲೆಂತ್ ಆಗುತ್ತೆ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿನ್ನಿಂದ.
ಅವರು ಮಾಡಿರ್ತಕ್ಕಂಥ ಪ್ರವಚನ ಅಂದರೆ ಗುರುವಿನ ಬಗ್ಗೆ ಮಾತಾಡಿದ್ದಾರೆ.
ಸಿದ್ಧಾರೂಢ ಪಾದ ಮಾಡಿದ ಅನೇಕ ಲೀಲಾ.
ಆ ವಿಡಿಯೋನ ಸಪ್ರೇಟಾಗಿ ಹಾಕ್ತಾ ಇದ್ದೀನಿ, ಯಾಕಂದರೆ 20 ನಿಮಿಷದ ವಿಡಿಯೋ ಇದೆ ಅದು. ಅದಕ್ಕಾಗಿ ಅದನ್ನು ಇದ್ರಾಗ ಸೇರಿಸಿದ್ರೆ 30 ನಿಮಿಷದ ವಿಡಿಯೋ ಆಗುತ್ತೆ, ಲೆಂತ್ ಆಗುತ್ತೆ ಅಂತ ಹೇಳಿ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿನ್ನಿಂದ.
ಯಾಕಂದರೆ ಅವರು ಪ್ರವಚನ ಮಾಡಿರ್ತಕ್ಕಂಥ ವಿಡಿಯೋನ ಸಪ್ರೇಟಾಗಿ ಮಾಡಿದ್ದೀನಿ, ಅದನ್ನು ನಾಳೆ ಅಥವಾ ನಾಡಿದ್ದು ಹಾಕ್ತೀನಿ. ಇವತ್ತೇನಪ್ಪ ಅಂದರೆ ಬರೀ ಅವರು ಪಾದಪೂಜೆ ಮಾಡಿದ್ದು, ಮತ್ತು ಮಂಗಲ್ ಮಾಡಿದ್ದು, ಮತ್ತು ಪ್ರಸಾದ ಮಾಡಿದ್ದು ಮಾತ್ರ ಹಾಕ್ತಾ ಇದ್ದೀನಿ.
ಸೈಡ್ ನಿಂದ್ರ ಸೈಡ್.
ನೋಡ್ರಿ ಇವಾಗ ಅಪ್ಪ ಅವರ ಪಾದ ಪೂಜೆ ಮುಗೀತು. ಇವಾಗೆಲ್ಲರೂ ಆರತಿ ಬೆಳಗಾಕತ್ತಿದ್ದಾರೆ, ಅಂದರೆ ಕರ್ಪೂರ ಬೆಳಗಾಕತ್ತಿದ್ದಾರೆ. ನೋಡ್ರಿ ಯಾರೆಲ್ಲ ಎಲ್ಲೆಲ್ಲ ಆಶ್ರಮಕ್ಕೆ ಹೋಗೋಕ್ಕಾಗೋದಿಲ್ಲ, ಅದಕ್ಕೆ ಸಂಸಾರದೊಳಗೆ ಎಲ್ಲರಿಗೂ ಹೋಗಕ್ಕೆ ಸಾಧ್ಯ ಇಲ್ಲ. ಅಲ್ಲೇ ಮನೆಯೊಳಗೆ ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಮನೆಯೊಳಗೆ ದೊಡ್ಡ ಫೋನ್ ಇದ್ದರೆ ನೋಡಿ ಹಚ್ಚಿ, ಅಂದರೆ ಅಲ್ಲಿಂದನೂ ಕೂಡ ನೋಡಿ ಆನಂದ ಪಡ್ಬೋದು. ನೋಡಿದರೆ ಕಣ್ಣು ಪಾವನ ಆಗತ್ತೆ.
ಇಂತಹ ಗುರು ಪೂರ್ಣಿಮೆಯನ್ನು ಇವತ್ತು ವ್ಯಾಸ ಪೂರ್ಣಿಮೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇವತ್ತು ಶ್ರೇಷ್ಠವಾಗಿರ್ತಕ್ಕಂಥ ಹುಣ್ಣಿಮೆ ಇದು. ಈ ಹುಣ್ಣಿಮೆ ದಿನ ವ್ಯಾಸ ಭಗವಂತರು ಹುಟ್ಟಿದ ದಿನ. ಅಂದರೆ ಶ್ರೇಷ್ಠವಾಗಿರ್ತಕ್ಕಂಥ ದಿನ ಅಂದರೆ ಗುರುಗಳು. ಗುರುಗಳಂತಂದರೆ ಎಲ್ಲ ಗುರುಗಳು. ಅಂದರೆ ಒಂದು ಅಕ್ಷರ ಕಲಿಸಿದ್ರೂ ಕೂಡ ಒಂದು ಗುರು ಆಗ್ತಾನೆ. ಊರಿಂಗೆ ದಾರಿ ಆರು ತೋರಿದರೇನು, ಸಾರಾಯದ ನಿಜವ ತೋರಿದ ಗುರು ಆರಾದರೇನು ಸರ್ವಜ್ಞ ಅಂತ ಸರ್ವಜ್ಞ ಕವಿಗಳು ಹೇಳಿದ ಹಾಗೆ ಗುರು ಆರಾದ್ರೆ ಏನು, ನಮಗೆ ದಾರಿಯನ್ನು ತೋರಿಸಿದ ಅಂತಂದರೆ, ಈಗ ಒಂದು ಊರಿಗೆ ಹೋಗಬೇಕಾದ್ರೆ ಯಾರೋ ಆಗಿರಲಿ, ಅವ್ರು ಇಂಥ ಜಾತಿಯವನೇ ಅಂತ ಅಂತ ಹೇಳಕ್ಕಾಗ ಆಗಂಗಿಲ್ಲ. ಯಾವ ಜಾತಿಯವನೇ ಇದ್ದರೂ ಕೂಡ, ಸಣ್ಣವ್ರು ಇರ್ಬೋದು, ದೊಡ್ಡವರು ಇರ್ಬೋದು, ಯಾರೇ ಇದ್ದರೂ ಕೂಡ ನಮಗೆ ಊರಿಗೆ ಹೋಗಬೇಕಾದ್ರೆ ಒಂದು ದಾರಿ ಗೊತ್ತಿರಲಿಲ್ಲ ಅಂತಂದರೆ ದಾರಿಯನ್ನು ಯಾರೋ ಹಿಂಗೆ ಹೋಗ್ರಿ, ಹಿಂಗೆ ಹೋಗ್ರಿ, ಈ ಮಾರ್ಗದಿಂದ ಈ ದಾರಿ ಸಿಗತ್ತೆ ಅಂತ ತೋರಿಸಿದ್ರು ಅಂತ ಕೇಳಿದ್ರೆ ಅವನು ಕೂಡ ಗುರು ಆಗ್ತಾನೆ.
ಮೋಕ್ಷವು ಮೆರೆಯುವುದು ನಿನ್ನ ಕೃಪೆಯಲ್ಲಿ, ದಕ್ಷ ರಾಕ್ಷಸರೆಲ್ಲರೂ ಓಡುವರು ನಿನ್ನ ಭಯದಲ್ಲಿ.
ಅಂದರೆ ಊರಿಂಗೆ ದಾರಿ ಯಾರು ತೋರಿದರೇನು, ಯಾರು ತೋರಿದ್ರೇನು, ನಮಗೆ ದಾರಿ ಅನ್ನತಕ್ಕಂಥದ್ದು ತೋರಿಸ್ತಾರಲ್ಲ, ಅಂಥವನು ಕೂಡ ಗುರು ಅನ್ಸ್ಕೊಳ್ತಾನೆ.
ರಕ್ಷಿಸುವ ನೀನೊಬ್ಬನೇ ತ್ರಿಭುವನವೇ ಸಾಕ್ಷಿ. ಶ್ರೀಮದ್ ಸಿದ್ಧಾರೂಢ ಸ್ವಾಮಿ ಬಹುಪರ ಜೈ ಮಂಗಲಂ ಜಯ ನಮಃ.
ಅಂತಹ ಗುರು ಪೂರ್ಣಿಮೆ ಅಂದರೆ ಇವತ್ತು ಶ್ರೇಷ್ಠವಾಗಿರ್ತಕ್ಕಂಥ ಗುರು ಪೂರ್ಣಿಮೆ. ಎಲ್ಲ ಗುರುಗಳಿಗೂ ಗುರು ಪೂರ್ಣಿಮೆಯ ಹಾರ್ದಿಕ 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 ವಂದನೆಗಳು ಹಾಗೂ ನಮಸ್ಕಾರಗಳು, ಧನ್ಯವಾದಗಳನ್ನು ಹೇಳ್ತೇನೆ.
ಸ್ವಾಮಿ ಮಹಾರಾಜ್ ಕಿ ಜೈ. ಸ್ವಾಮಿ ಮಹಾರಾಜ್ ಕಿ ಜೈ.
ಇನ್ನು ಪುನಃ ಪುನಃ ಕೋಟಿ ಕೋಟಿ ನಮನಗಳನ್ನು ಎಲ್ಲ ಗುರುಗಳಿಗೂ.
ಸಂತ ಮಹಾರಾಜ್ ಕಿ ಜೈ. ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಅಂದರೆ ಒಂದಕ್ಷರ ಕಲಿಸಿದ್ರು ಕೂಡ ಗುರು ಅಂತ ಹೇಳಿದ್ನಲ್ಲ, ಎಲ್ಲ ಗುರುಗಳಿಗೂ ಅಂದರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಆಗಿರ್ಬೋದು, ಪ್ರತಿಯೊಂದು ರರಿಂದ ಹಿಡ್ಕೊಂಡು ABCD ಹಿಡ್ಕೊಂಡು ಪ್ರತಿಯೊಂದು ಅಕ್ಷರವನ್ನು ಕಲಿಸಿಕೊಟ್ಟಿರ್ತಕ್ಕಂತಹ ಎಲ್ಲ ನನ್ನ ಪ್ರೀತಿಯ ಸದ್ಗುರುಗಳಿಗೆ ವಂದನೆಗಳನ್ನು, ಅಭಿನಂದನೆಗಳನ್ನು ತಿಳಿಸ್ತಾ, ಇವಾಗ ನಮ್ಮ ಆಶ್ರಮದ ಕಾರ್ಯಕ್ರಮ ಎಲ್ಲ ಮುಗೀತು ನೋಡ್ರಿ.
ಏ ಮುದುಕಿ ಕಣ್ ನೋಡು ಮುದುಕಿ, hi ಮಾಡಿಂಗ. ಏ
ಇವಾಗ ಕಡಿ ಫೋಟೋ ತೆಗೆಸ್ಕೊಳ್ಳೋ ಕಾರ್ಯಕ್ರಮ ನೋಡ, ಅಲ್ಲಿ ನಿಂತಿದ್ದಾರೆ ನೋಡ್ರಿ ಅವರು ನಮ್ಮ ಅಜ್ಜಿ. ಇಲ್ಲಿ ಇನ್ನೊಬ್ರು ನಮ್ಮ ಮಾತಾಜಿಯವರು ನಾವು ಕೂಡಿ ಫೋಟೋ ತೆಗಿಲಿಕ್ಕೆ ಹತ್ತಿದ್ದಾರೆ. ಫೋಟೋ ತೆಗಿ ಅಂತ ನಾವು ಹೇಳಿದ್ದೀನಿ, ವಿಡಿಯೋ ಮಾಡಿದ್ದಾರೆ, ಇರಲಿ ಪರವಾಗಿಲ್ಲ. ಆಯಿತು, ಇವಾಗ ಪ್ರಸಾದ ಮಾಡ್ತಾ ಇದ್ದಾರೆ ಅಪ್ಪಾಜಿಯವರು. ಬರ್ರಿ, ನಾವು ನೀವೆಲ್ಲರ ಪ್ರಸಾದ ಮಾಡೋಣ. ಹೇಗೆಲ್ಲ ಬಂತು ಈ ವಿಡಿಯೋ ಅಂತ ಹೇಳಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.
ಆಯ್ತ್ರವ ಕಾರ್ಯಕ್ರಮ ಎಲ್ಲ ಕರೀರ್, ಊಟ ಮಾಡೋಣ ಅಂತ ವೀಕ್ಷಕರನ್ನ. ನೀವು ಆಟ ಮಾಡತ್ತಿರ್ಲೆ ಮತ್ ಹೇಳು.
ಶುಭೋದಯ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಸದ್ಗುರುಗಳು ನಿಮಗೆ ಒಳ್ಳೆಯ ಐಶ್ವರ್ಯ, ಆಯುಷ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್.
ಹಾ, ಅದನ್ನ ಮಾಡತ್ತನ ದಗದ ಈಗ. ಕರೀರ್ ಮತ್ ನೀವು ಆಟ ಊಟ ಮಾಡತ್ತಿರ್ಲ ಒಡಿಕೆ ನಮ್ಮವು.
ಅಪ್ಪ.
ಸಾಕ್ ಬಿಡವ, ನಂದೇ ಕಟ್ಟದಂಗ ಯಾರು ತಕೊಂಡ.
ತೆಗಿ ಕಳ್ಳಾಗಿಂದ. ಹಾ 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 ಬಿಡ.
ಮೂರ್ ತಾಟ್ ತಂದ್ ಬಿಡವ್ರಿ ಅಪ್ಪ.